ಬರಲಿ ನೆರೆ ಬರಲಿ ನೆನೆಯದೆ ಬರುವನು ಗಣನಾಯಕ, ಬರುತ್ತೇನೆಂದು ಹೇಳಿ ಮಧ್ಯದಲ್ಲಿ ಕೈ ಕೊಡುವನು ಜನನಾಯಕ. ಆಮೇಲೆ ನೀವು ಮಕ್ಕಳು ಕೇಳ್ತೀರಾ, ಮಮ್ಮಿ ಮಮ್ಮಿ ಇವತ್ತು ಏನ್ ತಿಂಡಿ ಮಾಡಿದ್ಯಾ ಅಂತ. ಮನೇಲಿ ಗಂಡನು ಕೆಲ್ಸಕ್ಕೆ ಹೋಗ ಕೇಳ್ತಾರೆ, ಏನ್ ತಿಂಡಿ ಮಾಡಿದ್ಯಾ ಕಣೆ ಇವತ್ತು ಅಂತ. ಅದಕ್ಕೆ ಹೆಂಡತಿ ಹೇಳ್ತಾಳೆ, ರೀ ಇದ್ದಿದ್ದು ಸ್ವಲ್ಪ ತಂಗಳ ಅನ್ನ, ಹಾಕಿದೆನು ಅರಶಿನ ಬಣ್ಣ, ಸೇರಿಸಿದೆನು ಈರುಳ್ಳಿ ಮೆಣಸು ಬೇವನ್ನ, ತಯಾರು ರಂಗು ರಂಗಿನ ಚಿತ್ರಾನ್ನ. ಆಮೇಲೆ ರಾಜಕೀಯದ ಬಗ್ಗೆ ಒಂದು ಬರ್ದೆ ನಾನೇ. ರಾಜಕೀಯ ನಾನು ಬರೆಯೋದು ನಾಲ್ಕೇ ಲೈನು, ನಾಲ್ಕೇ ಲೈನಲ್ಲೇ ಖುಷಿ ಪಡಿಸ್ತಾನೆ, ಅದಕ್ಕೆ ಚುಟುಕು ಕವಿ. ಏನಪ್ಪ ಅಂದರೆ, ಮುಳುಬಾಗಿಲು ಗ್ರಾಮ ಪಂಚಾಯತಿಗೆ ಹೋಗಿದ್ದೆ ಒಂದ್ಸತಿ. ಅಲ್ಲಿ ಮೆಂಬರ್ ಒಬ್ಬ ದಪ್ಪ ಮೈಟ್ರು. ನಾನು ಈ ಚುಟು ಕೇಳಕ್ಕೋ ರಾಗೋ ಇದು ನಂಗೆ ಹೇಳಿದ್ದ ಅಂದ್ರು. ಇಲ್ಲಮ್ಮ, ನಾನು ಯಾರ ಬಗ್ಗೆನೂ ಬರೆಯಲ್ಲ, ಸುಮ್ಮನೆ ನೆಗೆಡು ಬರ್ತಿದ್ದು ಅಂದೆ. ರಾಜಕೀಯ ಇಳಿದಳು ಡುಮ್ಮಿ, ನಾ ಕೇಳಿದ್ದೆ ಒಂದು ಗುಮ್ಮಿ, ಇವಳ ಕೆಲಸ ಬಾರಿ ಕಮ್ಮಿ, ಮಾತು ಮುಗಿಸಿದಳ ನಾಲ್ಕು ಕೆಮ್ಮಿ. ಆಮೇಲೆ ಕನ್ಯೆ ಅಂತ, ಏನಂತ, ಕಾಲೇಜಿನ ಕನ್ಯೆ ಎಷ್ಟು ಸುಂದರ ಅವಳ ಕೆನ್ನೆ, ಮೇಷ್ಟ್ರು ನೋಡುತ್ತಿದ್ದರು ಅವಳನ್ನೇ, ಮೇಷ್ಟ್ರು ಮರೆತರು ಮನೆಯ ಹೆಂಡತಿಯನ್ನು. ಆಮೇಲೆ ಇದು ನಮ್ಮ ಟಿವಿ ಕಾರ್ಯಕ್ರಮದಲ್ಲಿ ಹಿರೇಮಗಳೂರು ಕಣ್ಣನವರು ಹೇಳ್ತಾರಂದು, ಇದು ಭೂಲೋಕದಲ್ಲಿ ಯಾರನ್ನೂ ಮುಟ್ಟದ ಭಟ್ಟರು, ಭೂಲೋಕದಲ್ಲಿ ಯಾರನ್ನೂ ಮುಟ್ಟದ ಭಟ್ಟರು ಗಗನಯಾನ ಮಾಡುವಾಗ ಗಗನ ಸಖಿಯನ್ನು ಮುಟ್ಟಿಬಿಟ್ಟರು. ತಪ್ಪಲ್ಲವೇ ಭಟ್ಟರೇ ಎಂದಿದ್ದಕ್ಕೆ ಭೂಲೋಕದಲ್ಲಿರುವ ಈಕೆ ದೇವತೆಗೆ ಸಮಾನ ಎಂದು ಬಿಟ್ಟರು.
ಭೂಲೋಕದಲ್ಲಿ ಏನನ್ನೂ ಕುಡಿಯದ ಭಟ್ಟರು ಗಗನಯಾನ ಮಾಡುವಾಗ ಪೆಪ್ಸಿ ಕೋಲಾ ಕುಡಿದು ಬಿಟ್ಟರು. ತಪ್ಪಲ್ಲವೇ ಭಟ್ಟರೇ ಎಂದಿದ್ದಕ್ಕೆ ಭೂಸ್ಪರ್ಶವಲ್ಲದ ಜಲ ಅಮೃತಕ್ಕೆ ಸಮಾನ ಎಂದು ಬಿಟ್ಟರು. ಮಕ್ಕಳೇ, ಏನ್ ಗೊತ್ತಾ, ನನ್ ಬಗ್ಗೆನೇ ನಾನು ಹೇಳ್ಕೊಂಡ್ಬಾರ್ದು. ಹಂಗಾಗಿ ಈಗ ಬೇರೆ ಡೈಲಾಗ್ ಕಡೆಗೆ ಹೋಗೋಣ. ಏನಂತೀರ? ಬೇರೆ ಡೈಲಾಗ್ ಕಡೆಗೆ ಹೋಗೋಣ. ಏನಪ್ಪ ಅಂದರೆ ಶಾಲೆಗೆ ಬರೋಣ ಮಕ್ಕಳೇ. ಶಾಲೆಯಲ್ಲಿದ್ದೀರಿ ನೀವೆಲ್ಲ. ಶಾಲೆ ಕತೆ ಅಂದರೆ ನಿಮಗೆ ಗೊತ್ತಾಗತ್ತಲ್ವಾ? ನಮ್ಮ ಮೇಷ್ಟ್ರಿಗೆ ಬಿಸಿ ಊಟ.